ಬೆಳ್ತಂಗಡಿ ಪೊಲೀಸರಿಂದ ಸಮೀರ್ ವಿಚಾರಣೆ ನಡೀತಾ ಇದೆ. ಸಮೀರ್ ಯೂಟ್ಯೂಬ್ ಆದಾಯದ ಬಗ್ಗೆ ತನಿಖೆ ಮಾಡ್ತಿದ್ದಾರೆ. ಆದಾಯ ಮೂಲದತ್ತ ಬೆಳ್ತಂಗಡಿ ಪೊಲೀಸರು ಕಣ್ಣಿಟ್ಟಿದ್ದಾರೆ. ಸಮೀರ್ ಆದಾಯದ ಮೂಲ ಏನು? ಯೂಟ್ಯೂಬ್ ಆದಾಯದ ದಾಖಲೆಯನ್ನ ತನಿಖಾಧಿಕಾರಿ ಕೇಳಿದ್ದಾರೆ. ಧರ್ಮಸ್ಥಳದ ಬಗ್ಗೆ ತರಹೇವಾರಿ ವಿಡಿಯೋಗಳನ್ನ ಸಮೀರ್ ಮಾಡಿಬಿಟ್ಟಿದ್ದು. ಯೂಟ್ಯೂಬ್ ಆದಾಯದ ದಾಖಲೆಯನ್ನ ತನಿಖಾಧಿಕಾರಿ ಕೇಳಿದ್ದಾರೆ. ಹಣಕಾಸು ಲಾಭ ಆಗಿದೆಯಾ ಪತ್ತೆಗೆ ದಾಖಲೆಯನ್ನ ಕಲೆ ಹಾಕ್ತಾ ಇದ್ದಾರೆ. ವಿಡಿಯೋ ಉದ್ದೇಶ ಹಣಕಾಸಿನ ಲಾಭವೇ, ಅದರ ಬಗ್ಗೆ ಕೂಡ ವಿಚಾರಣೆ ನಡೀತಾ ಇದೆ. ಯೂಟ್ಯೂಬ್ ಆದಾಯ ಬ್ಯಾಂಕ್ ಖಾತೆಗೆ ವರ್ಗಾವಣೆ. ಯೂಟ್ಯೂಬ್ನ ಆದಾಯ ಏನಿದೆ ಅದು ಬ್ಯಾಂಕ್ ಖಾತೆಗೆ ವರ್ಗಾವಣೆ ಆಗಿದೆ. ಬ್ಯಾಂಕ್ ಖಾತೆಗೆ ಟ್ರಾನ್ಸ್ಫರ್ ಆದ ಹಣದ ದಾಖಲೆಯನ್ನ ಕೂಡ ಕಲೆ ಹಾಕ್ತಿದ್ದಾರೆ. ಬೆಳ್ತಂಗಡಿಯ ತನಿಖಾಧಿಕಾರಿಗಳಿಂದ ಮಾಹಿತಿ ಸಂಗ್ರಹ ಆಗ್ತಿದೆ. ಎಲ್ಲ ಆಯಾಮಗಳಲ್ಲೂ ಕೂಡ ಸಮೀರ್ ವಿಚಾರಣೆ ನಡೀತಾ ಇದೆ. ಆತ ಧರ್ಮಸ್ಥಳದ ಬಗ್ಗೆ ಮಾಡಿರುವಂತಹ ವಿಡಿಯೋ, ಆ ವಿಡಿಯೋದಲ್ಲಿರುವಂತಹ ಅಂಶ, ಅದಕ್ಕೇನ್ ಪೂರಕವಾದ ದಾಖಲೆ ಇದೆ ಸಮೀರ್ ಬಳಿ, ಯೂಟ್ಯೂಬ್ ಆದಾಯದ ದಾಖಲೆ ಏನು, ವಿಚಾರಣೆ ಮುಂದುವರೆದಿದೆ. ಸಮೀರ್ ವಿಚಾರಣೆಯಲ್ಲಿ ತಾಂತ್ರಿಕ ಸಾಕ್ಷ್ಯಗಳ ಸಂಗ್ರಹ. ಸತತ ಮೂರು ತಾಸಿನಿಂದ ಸಮೀರ್ ವಿಚಾರಣೆ ನಡೀತಾ ಇದೆ. ತಾಂತ್ರಿಕ ಸಾಕ್ಷ್ಯಗಳ ಸಂಗ್ರಹ ಮಾಡ್ತಿದ್ದಾರೆ ಅಧಿಕಾರಿಗಳು. ಹಲವು ತಾಂತ್ರಿಕ ಸಾಕ್ಷ್ಯ ವಶಕ್ಕೆ ಪಡೆದಿದೆ ತಂಡ. Hard disk, pen drive, memory card, camera, mic ಸೇರಿದಂತೆ ಹಲವು ವಸ್ತುಗಳನ್ನ ವಶಕ್ಕೆ ಪಡೆದಿದ್ದಾರೆ. ಮೂಲ ವಿಡಿಯೋ ಕೂಡ ತನಿಖಾಧಿಕಾರಿಗಳು ಪಡೆದಿದ್ದಾರೆ. ಯೂಟ್ಯೂಬ್ ಚಾನೆಲ್ ದೂತದ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಐಪಿ ಅಡ್ರೆಸ್, ಅಪ್ಲೋಡ್ ಸಮಯದ ಬಗ್ಗೆ ವಿಚಾರಣೆ ನಡೀತಾ ಇದೆ. ವಿಡಿಯೋ ಅಪ್ಲೋಡ್ ವೇಳೆ ಬಳಸಿದಂತಹ ಉಪಕರಣವನ್ನ ವಶಕ್ಕೆ ಪಡೆದಿದ್ದಾರೆ. ಸತತ ಮೂರು ತಾಸಿನಿಂದ ನಡೀತಾ ಇರುವ ವಿಚಾರಣೆ, ಟೆಕ್ನಿಕಲ್ ಎವಿಡೆನ್ಸ್ಗಳನ್ನ ಅಧಿಕಾರಿಗಳು ಕಲೆ ಹಾಕ್ತಾ ಇದ್ದಾರೆ.
ಯೂಟ್ಯೂಬ್ನಿಂದ ಎಷ್ಟು ಆದಾಯ ಬರುತ್ತೆ ತಿಂಗಳಿಗೆ, ಈತನ ಹಣಕಾಸಿನ ಮೂಲ ಏನು, ಆದಾಯದ ಮೂಲ ಏನು, ಅದನ್ನು ಕೂಡ ಪತ್ತೆ ಹಚ್ತಾ ಇದ್ದಾರೆ. ಆತನಿಂದ ಮಾಹಿತಿಯನ್ನ ಸಂಗ್ರಹಿಸ್ತಾ ಇದ್ದಾರೆ ಅಧಿಕಾರಿಗಳು. ಯೂಟ್ಯೂಬ್ನಿಂದ ಯಾವ ಬ್ಯಾಂಕ್ಗೆ ಹಣ ಜಮೆ ಆಗಿದೆ, ಸಂಘಟನೆಗಳಿಂದ ಹಣಕಾಸಿನ ಸಹಾಯ ಸಿಕ್ಕಿದೆಯಾ, ವಿಡಿಯೋದಿಂದಾಗಿ ಆದಾಯದಲ್ಲಿ ಏರಿಕೆ ಆಗಿದ್ದ ಮಾಹಿತಿ ಕೂಡ ಅಧಿಕಾರಿಗಳಿಗೆ ಸಿಕ್ಕಿತ್ತು. ಹಾಗಾಗಿ ಆತನ ಆದಾಯದ ಮೂಲವನ್ನ ಕೆದಕ್ತಾ ಇದ್ದಾರೆ ಅಧಿಕಾರಿಗಳು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ರಾಜ್, ಸಂಪರ್ಕದಲ್ಲಿದ್ದಾರೆ. ಭರತ್ರಾಜ್, ಸತತ ಎರಡು ಮೂರು ಗಂಟೆಗಳಿಂದ ಸಮೀರ್ ವಿಚಾರಣೆ ನಡೀತಾ ಇದೆ. ನಿನ್ನೆ ಕೂಡ ವಿಚಾರಣೆ ಆಯಿತು, ಇವತ್ತು ಎರಡನೇ ದಿನದ ವಿಚಾರಣೆ. ಸೊ ಇವತ್ತಿನ ವಿಚಾರಣೆ ಬಗ್ಗೆ ಏನೆಲ್ಲ ಅಪ್ಡೇಟ್ಸ್ಗಳು ಸಿಗ್ತಾ ಇದೆ?
ಶ್ವೇತಾ, ಹೌದು, ಹನ್ನೆರಡೂವರೆ ಗಂಟೆಯಿಂದ ನಿರಂತರವಾಗಿ ಇದರ ವಿಚಾರಣೆ ಆಗ್ತಾ ಇರುವಂಥದ್ದು. ಸಮೀರ್ಗೆ ಸಂಬಂಧಪಟ್ಟಂತೆ ಅನೇಕ ಮಾಹಿತಿಗಳನ್ನು, ಅಂದರೆ ತಾಂತ್ರಿಕ ಸಾಕ್ಷ್ಯಗಳು ಇಡೀ ಪ್ರಕರಣದ ಒಂದು ಭಾಗ ಆದರೆ ಅದರ ಜೊತೆಗೆ ಆತನ ಆದಾಯದ ಮೂಲಗಳ ಬಗ್ಗೆ ಕೂಡ ತನಿಖೆಗಳನ್ನು ನಡೆಸಲಾಗ್ತಾ ಇದೆ. ಯಾಕಂದ್ರೆ ಒಂದು ಯೂಟ್ಯೂಬ್ ಚಾನಲ್ ಅಂದ ಮೇಲೆ ಅದಕ್ಕೆ ಅದರದ್ದೇ ಆದಂಥ ಫೈನಾನ್ಷಿಯಲ್ ಸೋರ್ಸ್ಗಳಿರುತ್ತೆ. ಆ ಕಾರಣಗಳಿಂದಾಗಿ ಅದು ಕೂಡ ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು. ಯಾಕಂದ್ರೆ ಇದನ್ನ ನಾಳೆ ಕೋರ್ಟ್ನಲ್ಲಿ ಪ್ರೂವ್ ಮಾಡಬೇಕಾಗುತ್ತೆ. ಅಂದ್ರೆ ಒಂದು ಆತ ಹೇಳಬಹುದು, ತಾನು ಸಾಮಾಜಿಕ ಕಳಕಳಿಯ ಕಾರಣಕ್ಕಾಗಿ ಸಾಮಾಜಿಕ ಹಿತದೃಷ್ಟಿಕೋನವನ್ನು ಇಟ್ಟುಕೊಂಡು ನಾನು ಈ ರೀತಿಯಾದಂಥ ವಿಡಿಯೋಗಳನ್ನು ಹರಿಬಿಟ್ಟಿದ್ದೆ ಅನ್ನುವಂಥದ್ದು. ಆದರೆ ಆತನ ಯೂಟ್ಯೂಬ್ನ ವಿಡಿಯೋಗಳಿಗೆ ಬೇರೆ ಆಡ್ಸೆನ್ಸ್ಗಳಿಂದ ಅಥವಾ ಮಾನಿಟೈಸೇಷನ್ ಟೂಲ್ಗಳಿಂದ ಆತನಿಗೆ ಹಣ ಬಂದಿದ್ದರೆ ಖಂಡಿತವಾಗ್ಲೂ ಕೂಡ ಇದನ್ನು ಪೊಲೀಸರು ವಾದ ಮಾಡಬಹುದು. ಯಾಕಂದ್ರೆ ಇದು ಹಣಕಾಸು ವಹಿವಾಟುಗಳಿಗೆ ಮತ್ತು ಆದಾಯದ ಕಾರಣಗಳಿಗೋಸ್ಕರ ಮಾಡಿರೋ ವಿಡಿಯೋ. ಇದರಲ್ಲಿ ಸಾಮಾಜಿಕ ಕಳಕಳಿ ಇಲ್ಲ, ಕೇವಲ ಆ ಕಾರಣಗಳಿಗಾಗಿ ತಪ್ಪು ಸುದ್ದಿಗಳನ್ನು, ಸುಳ್ಳು ಸುದ್ದಿಗಳನ್ನು ಆತ ಈ ರೀತಿಯಾದ ಎ ಟೂಲ್ಗಳನ್ನು ಬಳಸಿಕೊಂಡು ಹರಡಿದ್ದ ಅನ್ನುವಂಥದ್ದು. ಹಾಗಾಗಿ ಆತನ ಆ ಒಂದು ಮಾನಿಟೈಸೇಷನ್ ಟೂಲ್ಗಳನ್ನು ಮತ್ತು ಆಡ್ಸೆನ್ಸ್ ಅಕೌಂಟ್ಗಳನ್ನು, ಅಂದ್ರೆ ಒಂದು ಯೂಟ್ಯೂಬ್ ಚಾನೆಲ್ಗೆ ಒಂದು ಅದರದ್ದೇ ಆದ ಒಂದು ಆಡ್ಸೆನ್ಸ್ ಅಕೌಂಟ್ ಇರುತ್ತೆ, ಅದನ್ನ ಆತನ ಒಂದು ಖಾಸಗಿ ಅಕೌಂಟ್ಗೆ ಲಿಂಕ್ ಮಾಡಲಾಗಿರುತ್ತೆ. ಆ ಅಕೌಂಟ್ ಲಿಂಕ್ ಆದಂತಹ ಅಕೌಂಟ್ ಯಾವುದು ಮತ್ತು ಅದರ ಬ್ಯಾಂಕ್ ಸ್ಟೇಟ್ಮೆಂಟ್ಗಳು ಏನು ಹೇಳುತ್ತೆ ಅನ್ನುವಂಥದ್ರ ಬಗ್ಗೆ ಮಾಹಿತಿಗಳನ್ನು ಕಲೆ ಹಾಕಲಾಗ್ತಾ ಇದೆ. ಇದು ಒಂದು ಭಾಗ. ಆದರೆ ಅದರ ಜೊತೆಗೆ ತಾಂತ್ರಿಕ ಸಾಕ್ಷ್ಯಗಳು, ಯಾಕಂದ್ರೆ ಇದು ಇಡೀ ಪ್ರಕರಣ ನಿಂತಿರುವಂಥದ್ದು ಒಂದು ವಿಡಿಯೋದ ಮೇಲೆ. ಹಾಗಾಗಿ ಆ ವಿಡಿಯೋವನ್ನ ನಾವು ಬೇಸಿಕಲಿ ನಮ್ಮ ಕಣ್ಣಿಗೆ ಕಾಣುವಂತೆ ಏನು ವಿಡಿಯೋಗಳನ್ನು ನೋಡ್ತೀವೋ ಆ ಇಪ್ಪತ್ಮೂರು ನಿಮಿಷಗಳ ವಿಡಿಯೋ ಕೇವಲ ಅದು ಇಪ್ಪತ್ಮೂರು ನಿಮಿಷಗಳ ವಿಡಿಯೋ ಆಗಿರೋದಿಲ್ಲ. ಬದಲಾಗಿ ಒಂದು ರಾ ಫುಟೇಜ್, ಅಂದ್ರೆ ಮೂಲ ದಾಖಲೆಗಳು ಅಂತ ಕ್ಯಾಮರಾದಲ್ಲಿ ಏನು ಚಿತ್ರೀಕರಣ ಆಗಿದೆಯೋ ಆತನೇ ಮಾಡಿದಂತಹ ಮಾತುಗಳು, ಆತನ ಮಾತುಗಳನ್ನ ಒಂದು ರಾ ಫುಟೇಜ್ಗಳ ಅಡಿಯಲ್ಲಿ ಕ್ಯಾಮರಾದಲ್ಲಿ ಚಿತ್ರೀಕರಣ ಮಾಡಲಾಗಿರುತ್ತೆ. ಆ ಫುಟೇಜ್ಗಳನ್ನ ಕೂಡ ಈಗ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಯಾಕಂದ್ರೆ ಇದು ಎಫ್ ಎಸ್ ಎಲ್ಗೆ ತಾಂತ್ರಿಕವಾಗಿ ಬಹಳ ದೊಡ್ಡ ಸಾಕ್ಷ್ಯವಾಗಿ ನಿಲ್ಲುವಂಥದ್ದು ಮತ್ತು ಅದನ್ನ ಅವರು ಈ ಫುಟೇಜ್ ಏನು ವೈರಲ್ ಆದಂತಹ ವಿಡಿಯೋ ಮತ್ತು ಆತನಿಂದ ತೆಗೆದುಕೊಂಡಂತಹ ರಾ ಫುಟೇಜ್ಗಳನ್ನ ಎರಡರ ಸಾಮ್ಯತೆಗಳನ್ನ ಮತ್ತು ಎರಡನ್ನ ತಾಳೆ ಹಾಕುವ ಪ್ರಕ್ರಿಯೆಗಳು ಎಫ್ ಎಸ್ ಎಲ್ ನಲ್ಲಿ ನಡೆಯುತ್ತೆ. ಸರ್ಕಾರಿ ಎಫ್ ಎಸ್ ಎಲ್ ಲ್ಯಾಬ್ಗಳಲ್ಲಿ ನಡೆಯುವಂತಹ ಈ ಪರೀಕ್ಷೆಗಳಲ್ಲಿ ಅವುಗಳಿಂದ ಬರುವಂತಹ ವರದಿಗಳೇನಿದೆ ಅದು ನ್ಯಾಯಾಲಯಕ್ಕೆ ಒಂದು ದಾಖಲೆಯಾಗಿ ಸಲ್ಲಿಕೆ ಆಗುವಂಥದ್ದು. ಇದು ಕೇವಲ ಒಂದು ಪಾರ್ಟ್ ಅಲ್ಲ, ಅದರ ಜೊತೆಗೆ ಹಾರ್ಡ್ ಡಿಸ್ಕ್ಗಳಲ್ಲಿ ಕೆಲವೊಂದು ಸಿಸ್ಟಮ್ಗಳಿರ್ಬೋದು, ಪೆನ್ ಡ್ರೈವ್ಗಳಲ್ಲಿ ಕೂಡ ಇರ್ಬೋದು. ಅದರ ಜೊತೆಗೆ ಅದರ I P ಅಡ್ರೆಸ್ಗಳು ಯಾವ ಸಿಸ್ಟಮ್ನಲ್ಲಿ ಅದನ್ನು ಮಾಡಲಾಗಿದೆ, ಅಪ್ಲೋಡ್ ಮಾಡಲಾಗಿದೆ ಅನ್ನುವಂಥದ್ದು ಇಲ್ಲಿರುವಂಥ ಪ್ರಶ್ನೆ. ಎಡಿಟ್ ಮಾಡುವಂಥದ್ದು ಒಂದು ಸಿಸ್ಟಮ್ನಲ್ಲಾದರೆ ಅದಕ್ಕೆ ಬಳಸಿರುವಂಥ ಎ I ಟೂಲ್ಗಳು ಒಂದು ಪ್ರಶ್ನೆ ಆದರೆ, ಎಡಿಟಿಂಗ್ ಸಾಫ್ಟ್ವೇರ್ಗಳು ಒಂದು ಭಾಗವಾದರೆ ಅದನ್ನು ಯಾವ ಸಿಸ್ಟಮ್ಗಳಲ್ಲಿ, ಅದು ಮೊಬೈಲ್ನಲ್ಲಿ ಅಪ್ಲೋಡ್ ಆಗಿರ್ಬೋದು ಅಥವಾ ಯಾವುದಾದ್ರೂ ಕಂಪ್ಯೂಟರ್ಗಳಲ್ಲಿ ಅಪ್ಲೋಡ್ ಆಗಿರ್ಬೋದು, ಅದರ I P ಅಡ್ರೆಸ್ಗಳು ಮತ್ತು ಅದರ ಲಾಗಿನ್ ಡೀಟೇಲ್ಸ್ಗಳು ಬಹಳ ಇಂಪಾರ್ಟೆಂಟ್ ಆಗಿರುವಂಥ ಒಂದು ದಾಖಲೆಗಳು. ಹಾಗಾಗಿ ಅವುಗಳನ್ನು ಕಲೆಕ್ಟ್ ಮಾಡುವಂಥದ್ದು ಮತ್ತು ಅವುಗಳನ್ನು ಅವುಗಳನ್ನು ಅಧಿಕೃತವಾಗಿ ಆತನ ಮುಂಭಾಗದಲ್ಲಿ ಅದನ್ನು ಸಂಗ್ರಹಿಸಿರುವಂಥ ಪ್ರಕ್ರಿಯೆಗಳು. ಅದರ ಜೊತೆಗೆ ವಾಯ್ಸ್ ಸ್ಯಾಂಪಲ್ಗಳು ಕೂಡ ಇಂಪಾರ್ಟೆಂಟ್. ಈಗಾಗಲೇ Indian Evidence Act three double one A ಏನು ಹೇಳುತ್ತೆ ಅಂದರೆ, ಒಬ್ಬನಿಂದ ಈ ರೀತಿಯಾದಂತಹ ವಾಯ್ಸ್ ಸ್ಯಾಂಪಲ್ಗಳನ್ನು ಪಡಿಬೇಕಾದ್ರೆ ಮ್ಯಾಜಿಸ್ಟ್ರೇಟ್ ಅನುಮತಿಯನ್ನು ಪಡಿಬೇಕು. ಅದಕ್ಕೆ ಆತ ಒಪ್ಪದೇ ಇದ್ದರೂ ಕೂಡ ನ್ಯಾಯಾಲಯ ಕೊಡುವಂತಹ ಅನುಮತಿ ಪತ್ರಗಳನ್ನು ಬಳಸಿ, ಅನುಮತಿಯ ಕಾಗದಗಳನ್ನು ಬಳಸಿ ಆತನಿಂದ ವಾಯ್ಸ್ ಸ್ಯಾಂಪಲ್ಗಳನ್ನು ಪಡ್ಕೊಳ್ಬಹುದು. ಇದು ತನಿಖೆಯ ಮುಂದಿನ ಪ್ರಾಸಿಕ್ಯೂಷನ್ ಹಂತದಲ್ಲಿ ಆತ ವಾದ ಮಾಡಬಹುದು. ಹೀಗೆ ವೈರಲ್ ಆದಂಥ ವಿಡಿಯೋ ನನ್ನದಲ್ಲ, ನಾನು ಮಾಡಿದ ವಿಡಿಯೋ ಅಲ್ಲ, ಅದನ್ನ ಯಾರಾದರೂ ಹರಿಬಿಟ್ರು ಅಂತ ಡಿಫೆನ್ಸ್ ಮಾಡಿಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಇಂಥ ಸಂದರ್ಭಗಳಲ್ಲಿ ಆತನ ವಾಯ್ಸ್ ಸ್ಯಾಂಪಲ್ಗಳನ್ನು ಕಲೆಕ್ಟ್ ಮಾಡಿದಾಗ ಆ ವಾಯ್ಸ್ ಸ್ಯಾಂಪಲ್ಗಳನ್ನು ಆತನ ವಿಡಿಯೋಗಳಿಗೆ ಮ್ಯಾಚ್ ಮಾಡಿ ನೋಡ್ತಾರೆ. ಇಲ್ಲಿ ಆತನಿಂದ ಒನ್ಸ್ ಅಗೇನ್ ಆ ಇಪ್ಪತ್ತ ಮೂರು ನಿಮಿಷದ ಸ್ಕ್ರಿಪ್ಟ್ ಏನಿದೆ ಆ ಸ್ಕ್ರಿಪ್ಟ್ ಅನ್ನು ಆತನಿಂದ ಓದಿಸಲಾಗುತ್ತೆ. ಎರಡೆರಡು ಬಾರಿ ಆತನಿಂದ ಓದಿಸಿದಾಗ ಆ ಸ್ಕ್ರಿಪ್ಟ್ಗೆ ಆತನ ವಿಡಿಯೋದಲ್ಲಿರುವಂತಹ ಆ ವಾಯ್ಸ್ಗಳಿಗೆ ಇದನ್ನ ಮ್ಯಾಚ್ ಮಾಡುವಂತಹ ಪ್ರಕ್ರಿಯೆಗಳು ಸರ್ಕಾರಿ ಫೊರೆನ್ಸಿಕ್ ಲ್ಯಾಬ್ಗಳಲ್ಲಿ ನಡೆಯುತ್ತೆ. ಅಲ್ಲಿರುವ ಅಲ್ಲಿಂದ ಬರುವಂತಹ ಅಧಿಕೃತ ವರದಿಗಳಲ್ಲಿ ಅದು ಸಮೀರನದ್ದೇ ವಾಯ್ಸ್ ಅನ್ನುವಂತಹ ಒಂದು ದಾಖಲೆ ಲಭ್ಯವಾಗುತ್ತೆ. ಇದನ್ನ ಮುಂದಿನ ಹಂತಗಳಲ್ಲಿ ನ್ಯಾಯಾಲಯಗಳಲ್ಲಿ ಬಹಳ ಕ್ಲಿಯರ್ ಆಗಿ ಪೊಲೀಸರಿಗೆ ಚಾಲೆಂಜ್ ಮಾಡಬಹುದು. ಯಾಕಂದ್ರೆ ಈ ಪ್ರಕರಣವನ್ನ ಬೇರೆ ಪ್ರಕರಣಗಳಂತೆ ಬಿಟ್ಟು ಬಿಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾವುದೋ ಒಬ್ಬ ಖಾಸಗಿ ವ್ಯಕ್ತಿ ಕೊಟ್ಟಿರುವ ದೂರಲ್ಲ, ಇದು ಒಬ್ಬ ಪೊಲೀಸ್ ಠಾಣೆಯ ಠಾಣಾಧಿಕಾರಿಯೇ ಕೊಟ್ಟಿರುವಂತಹ ದೂರು. ಹಾಗಾಗಿ ಠಾಣಾಧಿಕಾರಿ ಕೊಟ್ಟ ದೂರಿನ ಹಿನ್ನೆಲೆಯಲ್ಲಿ ಪೊಲೀಸರೇ ಇದರಲ್ಲಿ ದೂರುದಾರರಾಗಿರುವಂತಹ ಕಾರಣದಿಂದಾಗಿ ಒಬ್ಬ ತನಿಖಾಧಿಕಾರಿ ತನ್ನ ಅಷ್ಟು ವಿವೇಚನಾಧಿಕಾರ ಮತ್ತು ಕಾನೂನಿನ ಒಳ ಕಾನೂನಿನ ವ್ಯಾಪ್ತಿಗೆ ಒಳಪಡುವ ಅಷ್ಟು ಅಧಿಕಾರಗಳನ್ನು ಬಳಸಿ ಕಾನೂನಿನ ಪ್ರಕ್ರಿಯೆಗಳು ಏನು ಹೇಳುತ್ತೆ ಅನ್ನುವಂಥದ್ದನ್ನು ನೋಡಿಕೊಂಡು ಅದಕ್ಕೆ ಸಂಬಂಧಪಟ್ಟ ಪೂರಕ ದಾಖಲೆಗಳನ್ನು, ತೂ ಪೂರಕವಾದ ಪ್ರಶ್ನೆಗಳಿಗೆ ಅಷ್ಟು ಉತ್ತರಗಳನ್ನು ಪಡೆಯುವಂಥ ಕೆಲಸಗಳನ್ನು ಮಾಡಬೇಕಾಗುತ್ತೆ. ಮುಂದಿನ ಹಂತದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಮತ್ತು ನ್ಯಾಯಾಲಯದ ಪ್ರೊಸೀಜರ್ ಪ್ರೊಸೀಡಿಂಗ್ಸ್ಗಳಲ್ಲಿ ಆ ಚಾರ್ಜ್ ಶೀಟ್ ಅಷ್ಟು ಸ್ಟ್ರಾಂಗ್ ಆಗಿ ದಾಖಲು ಮಾಡುವಂಥ ಎವಿಡೆನ್ಸ್ಗಳೇನಿರುತ್ತೆ ಅದು ಮುಂದೆ ಅದು ಬಹಳ ಕ್ಲಿಯರ್ ಆಗಿ ಕೋರ್ಟ್ ಕೋರ್ಟ್ನಲ್ಲಿ ನಿಲ್ಲಬೇಕಾದಂತಹ ಅನಿವಾರ್ಯತೆಗಳಿರುವಂಥದ್ದು. ಹಾಗಾಗಿ ನಿನ್ನೆ ಸುಮಾರು ಒಂದು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ನಿರಂತರ ವಿಚಾರಣೆ ನಡೆದಿದೆ. ಈಗ ಒನ್ಸ್ ಅಗೇನ್ ಹನ್ನೆರಡೂವರೆ ಗಂಟೆಯಿಂದ ನಿರಂತರ ವಿಚಾರಣೆ ಆತನ ನಡೀತಾ ಇದೆ, ಸಾಕ್ಷ್ಯಗಳ ಸಂಗ್ರಹಗಳಾಗ್ತಾ ಇದೆ.
Okay,
ಅದ್ರ ಜೊತೆಗೆ ಇನ್ ಫ್ಯೂಚರ್ನಲ್ಲಿ ಆತ ಯಾವ ಜಾಗದಲ್ಲಿ ಅದನ್ನ ಎಡಿಟ್ ಮಾಡಿದ್ದಾನೆ ಅನ್ನುವಂಥದ್ದಕ್ಕೆ ಸಂಬಂಧಪಟ್ಟಂತೆ ಅದರ ಸ್ಥಳ ಮಹಜರಿನ ಪ್ರಕ್ರಿಯೆಗಳನ್ನು ಕೂಡ ಈ ಪೊಲೀಸರು ನಡೆಸುವಂತ ಸಾಧ್ಯತೆಗಳು ಇರುವಂತದ್ದು.
thank you Bharatraj.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.